ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಬಳ್ಳಾರಿ ನಗರದಲ್ಲಿ ಜನವರಿ ಮೂರರಂದು ವಾಲ್ಮೀಕಿ ವೃತ್ತದ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ವಾಲ್ಮೀಕಿ ಸಮುದಾಯದ ನಗರದಾದ್ಯಂತ ಬ್ಯಾನರ್ಗಳನ್ನು ಅಳವಡಿಸಲಾಗಿತ್ತು. ಇದರಂತೆ ಸಿರುಗುಪ್ಪ ರಸ್ತೆಯಲ್ಲಿರುವ ಗಂಗಾವತಿ ಶಾಸಕರಾದ ಜಿ ಗಾಲಿ ಜನಾರ್ದನ ರೆಡ್ಡಿ ಅವರ ನಿವಾಸದ ಎದುರೇ ಖಾಲಿ ನಿವೇಶನದಲ್ಲಿ ಸಂಜೆ ಆರು ಮೂವತ್ತಕ್ಕೆ ಯುವಕರ ಗುಂಪೊಂದು ಬ್ಯಾನರ್ ಅಳವಡಿಸಲಾಗಿತ್ತು. ಇದನ್ನು ಕಂಡ ರೆಡ್ಡಿ ಕಾವಲುಗಾರರು ಬ್ಯಾನರ್ ಅನ್ನು ತೆರವುಗೊಳಿಸಿದ್ದಾರೆ. ಈ ವಿಚಾರ ತಿಳಿದ ತಿಳಿದಂತೆ ಸ್ಥಳಕ್ಕೆ ಬಳ್ಳಾರಿ ಶಾಸಕರಾದ ನಾರಾ ಭರತ್ ರೆಡ್ಡಿ ಅವರು ಆಗಮಿಸಿ ಬೆಂಬಲ ಬೆಂಬಲಗಾರರಾದ ಸತೀಶ್ ರೆಡ್ಡಿ ಅವರ ಜನಾರ್ದನ ರೆಡ್ಡಿ ಅವರ ನಿವಾಸದ ಎದುರೇ ರಸ್ತೆಯಲ್ಲಿ ಚೇರು ಕುರ್ಚಿಗಳನ್ನು ಹಾಕಿಕೊಂಡು ಕುಳಿತು ಬ್ಯಾನರ್ ಅನ್ನು ಕಟ್ಟಿಸಿದ್ದಾರೆ. ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿದೆ. ಕಂಡು ಸ್ಥಳಕ್ಕೆ ಮಾಜಿ ಸಚಿವರಾದ ಬಿ ರಾಮುಲು ಅವರು ಆಗಮಿಸಿ ಆಗಮಿಸಿದ್ದಾರೆ. ಮಾತಿನ ಚಕಮಕಿ ಜೋರಾಗಿದೆ. ಮೊದಲಿಗೆ ಎರಡು ಗುಂಪುಗಳ ನಡುವೆ ಕಲ್ಲಿನ ತೂರಾಟ ನಡೆದು ಉಭಯ ಬಣಗಳಲ್ಲಿ ಕೆಲವರಿಗೆ ಗಾಯಗಳಾಗಿವೆ. ಗಂಗಾವತಿ ಶಾಸಕರಾದ ಗಾಲಿ ಜನಾರ್ದನ ರೆಡ್ಡಿ ಅವರು ಬರುತ್ತಿದ್ದಂತೆ ಘರ್ಷಣೆ ತೀವ್ರ ಕಲ್ಲು ತೂರಾಟ ವಿಚಾರ ತಿಳಿದಿದ್ದಂತೆ ಗಂಗಾವತಿಯಿಂದ ಬಳ್ಳಾರಿ ನಿವಾಸಕ್ಕೆ ಜನಾರ್ದನ ರೆಡ್ಡಿ ಅವರು ಆಗಮಿಸುತ್ತಿದ್ದಂತೆ ಘರ್ಷಣೆ ಮತ್ತಷ್ಟು ತೀವ್ರ ಸ್ವರೂಪ ಪಡೆದಿದೆ. ಈ ವೇಳೆ ಎರಡು ಗುಂಪುಗಳ ನಡುವೆ ಪರಸ್ಪರ ಕಲ್ಲು ತೂರಾಟ ನಡೆದಿದೆ. ಸತೀಶ್ ರೆಡ್ಡಿ ಅವರ ಬೆಂಬಲಿಗರು ಬಂದು ಖಾಸಗಿ ಗನ್ ಮ್ಯಾನ್ಗಳು ಸುಮಾರು ಮೂರಿಂದ ನಾಲ್ಕು ಗಾಳಿಯಲ್ಲಿ ಗುಂಡು ಹಾರಿಸಿ ನಗರವನ್ನು ಪ್ರಸಿದ್ಧಗೊಳಿಸಿದ್ದಾರೆ. ಗಂಗಾವತಿ ಬಿಜೆಪಿ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಗಿತ್ತು. ಬಳ್ಳಾರಿ ಶಾಸಕರಾದ ಮಾನ್ಯ ನಾರಾ ಭರತ ರೆಡ್ಡಿ ಹಾಗೂ ಅವರ ಬೆಂಬಲಿಗರು ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕು ಮತ್ತು ಅವರನ್ನು ಕೂಡಲೇ ಬಂಧಿಸಬೇಕು ಎಂದು ಮಾಜಿ ನಿಕಟಪೂರ್ವ ಶಾಸಕರಾದ ಪರಣ್ಣ ಮುನವಳ್ಳಿಯವರು ನಮ್ಮ ಸಿಬಿಎಸ್ ಪ್ರತಿನಿಧಿಗಳೊಂದಿಗೆ ಮಾತನಾಡಿದರು.
ಗಂಗಾವತಿ ಬಿಜೆಪಿ ಕಾರ್ಯಾಲಯದ ಪತ್ರಿಕಾಗೋಷ್ಠಿ ನಡೆಸಿ ನಡೆಸಿ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಸಂಸದ ಸಂಸದರಾದ ಶ್ರೀರಾಮ ಶಿವರಾಮಗೌಡರು, ಮಾಜಿ ಕಾಡಾ ಅಧ್ಯಕ್ಷರಾದ ಶ್ರೀ ಗಿರಿಗೌಡ ಹೊಸಕೇರೆ, ಮಾಜಿ ಜಿಲ್ಲಾಧ್ಯಕ್ಷರಾದ ವಿರೂಪಾಕ್ಷಪ್ಪ ಸಿಂಗನಾಳ್, ರಾಜ್ಯ ಎಸ್ಸಿ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯರಾದ ವೀರಭದ್ರಪ್ಪ ನಾಯ್ಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶಿವಕುಮಾರ್ ಹರಿಕೇರಿ, ನಗರ ಮಂಡಲ ಅಧ್ಯಕ್ಷರಾದ ಚಂದ್ರಶೇಖರ್ ಶಿರೂರ್, ಗ್ರಾಮೀಣ ಮಂಡಲ ಅಧ್ಯಕ್ಷರಾದ ಶ್ರೀ ಡಿ ಕೆ ಅಗೋಲಿ, ನಗರ ಮಂಡಲ ಮಾಜಿ ಅಧ್ಯಕ್ಷರಾದ ಕಾಶಿನಾಥ್ ಚಿತ್ರಗಾರ್, ಪ್ರಧಾನ ಕಾರ್ಯದರ್ಶಿಗಳು ಶ್ರೀನಿವಾಸ್ ಧೂಳ್, ಸಂಗಯ್ಯ ಸ್ವಾಮಿ, ಗ್ರಾಮೀಣ ಮಂಡಲ ಮಾಜಿ ಅಧ್ಯಕ್ಷರಾದ ಚೆನ್ನಪ್ಪ ಮಳಗಿ, ಪ್ರಧಾನ ಕಾರ್ಯದರ್ಶಿಗಳಾದ ಪ್ರಶಾಂತ್ ಕುಲಕರ್ಣಿ, ವಿರೂಪಾಕ್ಷಪ್ಪ ದನಕದೊಡ್ಡಿ, ಮಹಿಳಾ ಮಂಡಲದ ಅಧ್ಯಕ್ಷರಾದ ರೇಖಾ ಟಿ ರಾಯಿಬಾಗಿ, ಪಕ್ಷದ ಹಿರಿಯರಾದ ಹನುಮಂತಪ್ಪ ನಾಯ್ಕ್, ಮನೋಹರಗೌಡ ಹೇರೂರ್, ನಗರಸಭೆ ಸದಸ್ಯರು, ಸರ್ವ ಸದಸ್ಯರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಎಂಬತ್ತೇಳು ಕೋಟಿ ಹಣನ ಲೂಟಿ ಮಾಡಿದ್ರಿ ಇವತ್ತು. ಮತ್ತೆ ನೀವು ವಾಲ್ಮೀಕಿ ಏನಪ್ಪ ಅಂದ್ರೆ ಹೆಸರಿಟ್ಕೊಂಡು ಮಾತಾಡ್ತೀರಾ. ನಾನು ಕೂಡ ಎಸ್ ಟಿ ಸಮುದಾಯದ ಭಾರತೀಯ ಜನತಾ ಪಕ್ಷದ ಪರಿಶಿಷ್ಟ ಪಂಗಡದ ಒಬ್ಬ ಕಾರ್ಯದರ್ಶಿಯಾಗಿ ಹೇಳ್ತಾ ಇದ್ದೀನಿ, ಜೊತೆಗೆ ಒಬ್ಬ ಸಮುದಾಯದ ಅಧ್ಯಕ್ಷನಾಗಿ ಕೂಡ ಹೇಳ್ತಾ ಇದ್ದೀನಿ. ಭರತ್ ರೆಡ್ಡಿ ಅವರೇ, ಇದು ಸರಿಯಲ್ಲ, ಸರಿಯಾದ ಉತ್ತರ ಕೊಟ್ಟೆ ಕೊಡ್ತೀವಿ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಗೌರವ ಇದೆ. ಯಾಕಂದ್ರೆ ಈ ಘಟನೆಗಳನ್ನ ಸಂಪೂರ್ಣವಾದ ವಿವರವಾದನ್ನ ತರಿಸಿಕೊಂಡು ಅವ್ರ ಹೇಳಿಕೆಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಅವರಲ್ಲಿ ಒಂದೇ, ದಯಮಾಡಿ ಯಾರು ಗುಂಡಾರಿಸಿರ್ತಕ್ಕಂಥದ್ದು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರನ್ನ ಬಂಧಿಸಿ ಅವ್ರ ಮೇಲೆ ತನಿಖೆ ಆಗೋದ್ರ ಜೊತೆಗೆ ಇದಕ್ಕೆಲ್ಲದಕ್ಕೂ ಪ್ರಚೋದನೆ ನೀಡಿರ್ತಕ್ಕಂಥ ನಾರತ ಭರ ನಾರಾ ಭರತ್ ರೆಡ್ಡಿ ಅವ್ರನ್ನ ಬಂಧಿಸಲೇಬೇಕಂತೇಳಿ ಸಂದರ್ಭದಲ್ಲಿ ಕಾಣಿಸ್ತಾ ಇದೆ.
ಗಾಲಿ ಜನಾರ್ದನ್ ರೆಡ್ಡಿ ಅವರ ಮನೆಯಲ್ಲಿ ಗ್ಲಾಸ್ ಹೊಡೆದದು, ಅವರ ಒಂಬತ್ತು ಹಾರಿಸುವಂತ ಅವಶ್ಯಕತೆ ಏನು ಅಂದ್ರೆ ಉದ್ದೇಶ ಅವ್ರದ್ದಷ್ಟೇ. ಗಾಲಿ ಜನಾರ್ದನ್ ರೆಡ್ಡಿ ಅವ್ರನ್ನ ಶ್ರೀರಾಮುಲು ಅವ್ರಿಗೆ ಹತ್ಯೆ ಮಾಡ್ಬೇಕನ್ನೋ ಉದ್ದೇಶ, ಕೆಟ್ಟ ಉದ್ದೇಶದಿಂದ ಅವ್ರು ಆ ಕೆಲಸ ಮಾಡಿದ್ದಾರೆ. ಇಲ್ಲದೇ ಇಲ್ಲ ಅವ್ರ ಮನೆಯೊಳಗೆ ಕಂಪೌಂಡ್ ಗ್ಲಾಸ್ ಹೊಡೆಯುವಂತ ಅವಶ್ಯಕತೆ ಏನಿತ್ತು? ಮಾಧ್ಯಮದಾಗೆಲ್ಲ ಬಂದಿದೆ. ಈಗ ಒಂಬತ್ತು ಗುಂಡು ಹಾರಿಸುವಂತ ಅವಶ್ಯಕತೆ ಏನಿತ್ತು ಅಂದ್ರೆ ಮುದ್ದಾಮು ದುರುದ್ದೇಶದಿಂದ ಅವ್ರ ಹತ್ಯೆ ಮಾಡ್ಬೇಕನ್ನುವಂತ ಉದ್ದೇಶದಿಂದ ಅವ್ರು ಬಂದಾರ. ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಕೂಡಲೇ ಬಂಧನ ಆಗ್ಬೇಕನ್ನುವಂಥದ್ದು ಅವಶ್ಯಕತೆ. ನಾರಾ ಭರತ್ ರೆಡ್ಡಿ ಅವರು ಅವಾಚ್ಯವಾಗಿ ನಿಂದನೆ ಮಾಡೋದ್ರ ಜೊತೆಗೆ ಮಾನ್ಯ ಶಾಸಕರ ಮನೆ ಮುಂದೆ ಬಂದು ಜನಾರ್ದನ್ ಏನು ಗಾಲಿ ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ ಬಂದು ಗಲಾಟೆ ಮಾಡಿದಂತ ಕೃತ್ಯವನ್ನ ನಾವು ಖಂಡಿಸುವಂತ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಗೆ ಒಂದು ಮಾತನ್ನು ಹೇಳೋದಾದ್ರೆ, ಈಗಾಗಲೇ ತಮಗೆಲ್ಲರಿಗೂ ಮಾಧ್ಯಮದ ಮುಖಾಂತರ ತಿಳಿದ ಹಾಗೆ
ಫೋನ್ ಬಿಡಪ್ಪ.
ಕಾರ್ಯಕರ್ತರಿಗೆ ಅಥವಾ ನಮ್ಮ ಮುಖಂಡರಿಗೆ ಸರಿಯಾದ ರಕ್ಷಣೆ ಸಿಗದೇ ಇದ್ರೆ ಮುಂದೆ ಉಗ್ರವಾದಂತ ಹೋರಾಟವನ್ನು ಇಡೀ ರಾಜ್ಯದಲ್ಲಿ ನಡೀತದೆ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತಾರೆ.
ಶಾಸಕರು ನಾರಾ ಭರತ್ ರೆಡ್ಡಿ ಅವರು ಅವಾಚ್ಯವಾಗಿ ನಿಂದನೆ ಮಾಡೋದ್ರ ಜೊತೆಗೆ ಮಾನ್ಯ ಶಾಸಕರ ಮನೆ ಮುಂದೆ ಬಂದು ಜನಾರ್ದನ್ ಏನು ಗಾಲಿ ಜನಾರ್ದನ್ ರೆಡ್ಡಿ ಅವರ ಮನೆ ಮುಂದೆ ಬಂದು ಗಲಾಟೆ ಮಾಡಿದಂತ ಕೃತ್ಯವನ್ನ ನಾವು ಖಂಡಿಸುವಂತ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಗೆ ಒಂದು ಮಾತನ್ನು ಹೇಳೋದಾದ್ರೆ, ಈಗಾಗಲೇ ತಮಗೆಲ್ಲರಿಗೂ ಮಾಧ್ಯಮದ ಮುಖಾಂತರ ತಿಳಿದ ಹಾಗೆ.
ಫೋನ್ ಬಿಡಪ್ಪ. ಒಂದು ಬಾಯಿ ಹಿಡಿತದಿಂದಿರ್ಲಿ. ನಾವು ಮಾತಾಡಿದ್ರೆ ಬಹಳ ಅಂತ ಆಗಂಗಿಲ್ಲ. ನೀನು ಮಾತಾಡಿದಂತ ಶಬ್ದಗಳನ್ನ ನಾವು ಬಳಸ್ಬೋದು. ದಯವಿಟ್ಟು ನಮ್ಮಂತವ್ರ ಕೈಲಿ, ನೀನೊಬ್ಬ ಶಾಸಕರು, ನಮ್ಮಂತವ್ರ ಕೈಲಿ ನೀವು ಅನ್ಸ್ಕೊಳ್ಳೋದು ನಿಮ್ಗೆ ಶೋಭೆ ಅಲ್ಲ. ಮಾತಾಡ್ಬೇಕಾದ್ರೆ ಬಾಯಿ ಹಿಡಿತಾ ಇರ್ಲಿ. ಇವತ್ತು ಏನು ನಡೆದಿದೆ ಅನ್ನೋದನ್ನ ಇಡೀ ಮಾಧ್ಯಮ ಮಿತ್ರರು ಪ್ರತಿ ಇಡೀ ರಾಜ್ಯಕ್ಕೆ, ಇಡೀ ದೇಶ ನೋಡ್ತಾ ಇದೆ. ಯಾರು ತಪ್ಪು ಮಾಡಿದ್ದು, ಯಾರು ಗೋಲಿಬಾರ್ ಮಾಡಿದ್ದು, ಏನಿಲ್ಲ. ತಮ್ಮ ಕಡೆ ಎಲ್ಲಾ ತಪ್ಪಿಟ್ಟುಕೊಂಡು ಸಹ ಇವತ್ತು ನಮ್ಮ ಜನಾರ್ದನ್ ರೆಡ್ಡಿ ರೆಡ್ಡಿ ಅವ್ರ ಮೇಲೆ, ಶ್ರೀರಾಮ ಶ್ರೀರಾಮುಲು ಅವ್ರ ಮೇಲೆ, ಸೋಮಶೇಖರ್ ರೆಡ್ಡಿ ಅವ್ರ ಮೇಲೆ ನೀವು ಕೇಸ್ ಮಾಡ್ತೀನಿ ಅಂದ್ರೆ ಕೇಸ್ಗಳನ್ನ ತಗೊಳ್ತಾರೆ ಡಿಪಾರ್ಟ್ಮೆಂಟ್ ಅವ್ರಂದ್ರೆ ಇದಕ್ಕೆ ಸರ್ಕಾರ ಅವ್ರ ಜೊತೆ ಕೈ ಜೋಡಿಸ್ತಾ ಇದೆ. ದಯವಿಟ್ಟು ಪೊಲೀಸರು ಇದೊಂದನ್ನ ತಾವು ಗಣನೀಯವಾಗಿ ತಗೊಂಡು ಏನು ಸತ್ಯ ಇದೆ ಅದನ್ನ ತಾವು ವಿಚಾರ ಮಾಡ್ಬಿಟ್ಟು ಕೇಸನ್ನ ಮಾಡಬೇಕು, ಅವರಿಗೆ ಶಿಕ್ಷೆಯನ್ನ ಕೊಡಬೇಕು. ಯಾರದೇ ತಪ್ಪಿರ್ಲಿ.
ವಾಲ್ಮೀಕಿ ಪುತ್ಥಳಿ ಹೆಸರು ಇಟ್ಕೊಂಡು ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಏನಪ್ಪಾ ಅಂದ್ರೆ ಕೆಳಮಟ್ಟದ ರಾಜಕೀಯ ಮಾಡಕೊಂಡಿದೆ. ಎರಡ್ ಸಾವಿರದ ಏಳು ಎಂಟರಲ್ಲಿ ಏನಪ್ಪಾ ಅಂತಂದ್ರೆ ಅಧಿಕಾರಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ, ನನ್ನ ಸಮುದಾಯದ ನಾಯಕರಾಗಿರ್ತಕ್ಕಂಥ ಶ್ರೀರಾಮುಲು ಸರ್ ಅವರು ಮತ್ತು ಜನಾರ್ದನ್ ರೆಡ್ಡಿ ಅವರು ಸಚಿವರು ಇರ್ತಕ್ಕಂಥ ಸಂದರ್ಭದಲ್ಲಿ ಬಳ್ಳಾರಿಯಲ್ಲಿ ಸುಧಾ ಸರ್ಕಲ್ ಅಂತಕ್ಕಂಥದ್ದು ಇತ್ತು. ಆ ಸುಧಾ ಸರ್ಕಲ್ ಅಂತಕ್ಕಂಥ ಹೆಸರನ್ನ ತೆಗೆದು ವಾಲ್ಮೀಕಿ ವೃತ್ತ ಅಂತಂದು ವಾಲ್ಮೀಕಿ ಸರ್ಕಲ್ ಅಂತಕ್ಕಂಥದ್ದನ್ನ ಅವತ್ತೇ ಏನಪ್ಪಾ ಅಂತ ಉದ್ಘಾಟನೆ ಮಾಡಿ ಅವತ್ತೇ ಇಡೀ ಬಳ್ಳಾರಿನ ಅಭಿವೃದ್ಧಿ ಪಡಿಸಿರ್ತಕ್ಕಂಥದ್ದು ಇಡೀ ರಾಜ್ಯದ ಜನರಿಗೆ ಮತ್ತು ಬಳ್ಳಾರಿ ಜನರಿಗೆ ಗೊತ್ತು. ಈ ಹಿಂದೆ ಕೂಡ ಭಾರತೀಯ ಜನತಾ ಪಕ್ಷದ ನಾಯಕ ಮತ್ತು ನಾಯಕ ಸಮುದಾಯದ ನಾಯಕನಾಗಿರ್ತಕ್ಕಂಥ ಶ್ರೀರಾಮುಲು ಮೇಲೆ ಈ ಭರತ್ ರೆಡ್ಡಿ ಅಂತಕ್ಕಂಥ ವ್ಯಕ್ತಿ ಬಳ್ಳಾರಿಯ ಶಾಸಕ ಎಂಥ ಕ್ರಿಮಿನಲ್ ಕುಟುಂಬದಿಂದ ಬಂದಿದ್ದಾನೆ ಅಂತಂದೇಳಿ ಹೇಳೋದಾದ್ರೆ, ಹಿಂದೆ ಶ್ರೀರಾಮುಲು ಹತ್ಯೆಗೆ ಏನಪ್ಪಾ ಅಂದ್ರೆ ಮೂರು ಕೋಟಿ ರೂಪಾಯಿ ಹತ್ಯೆ ಕೊಟ್ಟಿರ್ತಕ್ಕಂಥ ಅವ್ರ ತಂದೆ ಸೂರ್ಯನಾರಾಯಣ ರೆಡ್ಡಿ, ಇವರು ಅವ್ರ ಮಗ. ಸ್ವಾಮಿ, ನೀವು ರಾಜಕೀಯ ಮಾಡೋದಾದ್ರೆ ಬೇರೆ ಯಾವ್ದಾದ್ರೂ ವಿಷಯ ಇಟ್ಕೊಂಡು ಮಾಡ್ರಿ, ವಾಲ್ಮೀಕಿ ಹೆಸರಿನಲ್ಲಿ ನೀವೇನಪ್ಪ ಅಂದ್ರೆ ರಾಜಕೀಯ ಮಾಡ್ತೀರಾ? ವಾಲ್ಮೀಕಿ ಹೆಸರನ್ನ ಮುಂದೆ ಇಟ್ಕೊಂಡು ವಾಲ್ಮೀಕಿ ಸಮುದಾಯನ ಹೊಡಿತಕ್ಕಂಥ ಕೆಲಸ ಮಾಡ್ತಾ ಇದ್ದಿ ಭರತ್ ರೆಡ್ಡಿ. ನಿನಗೆ ಗೊತ್ತಿರೋದು ಒಂದೇ, ನನ್ನ ಸಮುದಾಯದ ನಾಯಕ ಶ್ರೀರಾಮುಲು. ಏನ್ ನಮ್ ಗಂಗಾವತಿ ಶಾಸಕರು ಚನ್ನಬಸವ ತಾತನ ಏನಪ್ಪ ಅಂದ್ರೆ ಕಾರ್ಯಕ್ರಮ ಮುಗಿಸಿಕೊಂಡು ಹೋಗ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಶ್ರೀರಾಮುಲು ಅವ್ರಿಗೆ ಏನಪ್ಪ ಅಂದ್ರೆ ಫೋನ್ ಮಾಡಿ ಹೇಳ್ತಾರೆ, ಮನೆ ಮುಂದೆ ಗಲಾಟೆ ಆಗ್ತಾ ಇದೆ ಅಂತಕ್ಕಂಥ ತಕ್ಷಣನೇ ಏನಪ್ಪ ಎಂಟು ಎಂಟು ಹದಿನೈದರ ಒಳಗಡೆ ಏನಪ್ಪ ಶ್ರೀರಾಮುಲು ಬಂದು ನೀವೆಲ್ಲ ನೋಡ್ತಾ ಇದ್ರಿ. ಇವತ್ತೇನು ಆ ಸತೀಶ್ ರೆಡ್ಡಿ ಅಂತಕ್ಕಂಥವ್ನು ಇವತ್ತೇನು ಬೆಂಗಳೂರಲ್ಲಿ ಅಡ್ಮಿಟ್ ಆಗಿ ಏನಪ್ಪ ನಾಟಕ ಆಡ್ತಾ ಇದ್ದಾನೆ, ಅವನು ಹೆಲ್ತ್ ಡಿಸ್ಟರ್ಬೆಂಟ್ ಅಂತೇಳಿ ಅವನೆಲ್ಲ ನಾಟಕ ಆಡ್ತಾ ಇದ್ದಾನೆ. ಶ್ರೀರಾಮುಲು ಸರ್ ಇದ್ದಾರೆ. ಇವತ್ತು ವಿಡಿಯೋ ನೋಡ್ರಿ, ಅದೇ ಟೈಮಲ್ಲಿ ಏನಪ್ಪಾ ಅಂದ್ರೆ ರೆಡ್ಡಿ ಮನೆ ಕಡೆಗೆ ಫೈರಿಂಗ್ ಆಗ್ತಕ್ಕಂಥದ್ದನ್ನ ನೀವೆಲ್ಲ ಗಮನಿಸ್ತಾ ಇದ್ರಿ. ಇವರೆಲ್ಲ ತಂದೆ ಮಗ ಸೇರಿ ಏನಪ್ಪಾ ಅಂತಂದ್ರೆ ಇವತ್ತು ಜನಾರ್ದನ್ ರೆಡ್ಡಿ ಇರ್ಬೋದು ಮತ್ತು ಶ್ರೀರಾಮುಲು ಸರ್ನ ಏನಪ್ಪಾ ಅಂದ್ರೆ ಮುಗಿಸ್ತಕ್ಕಂಥ ಕೆಲಸ ಮಾಡಕತ್ತಾರ. ಆದ್ರೆ ಭರತ್ ರೆಡ್ಡಿ ಅವ್ರಿಗೆ ಒಂದು ಮಾತು ಹೇಳ್ತಾ ಇದ್ದೀನಿ, ಇವತ್ತು ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಮುಖಂಡರು ಒಬ್ಬೊಬ್ಬ ಕಾರ್ಯಕರ್ತರು ಎಷ್ಟು ಮುಖ್ಯನೋ ಅದೇ ರೀತಿ ನಮ್ಮ ನಾಯಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬರು ಮತ್ತು ಶ್ರೀರಾಮುಲು ತಂಟೆಗೆ ಬಂದ್ರೆ ಇಡೀ ರಾಜ್ಯದಾದ್ಯಂತ ಉಗ್ರವಾದ ಏನಪ್ಪಾ ಅಂದ್ರೆ ಹೋರಾಟನ ನಾವು ಮಾಡಬೇಕಾಗುತ್ತೆ. ಜೊತೆಗೆ ಇವತ್ತು ಗುಂಡು ಯಾರಿಂದ ಬಂತು, ಎಲ್ಲಿ ಬಂತು, ಹೇಗ್ ಬಂತು ಅಂತಕ್ಕಂಥದ್ದನ್ನ ಸೂಕ್ತವಾದ ತನಿಖೆ ಆಗ್ಬೇಕಾಗಿದೆ. ಇವತ್ತು ಎಸ್ ಐ ಟಿ ತನಿಖೆ ಹಾಕಿದ್ರೆ ಅದನ್ನ ಮುಚ್ಚೆ ಆಗ್ತಕ್ಕಂಥ ಏನಪ್ಪಾ ಅಂತಂದ್ರೆ ಕೆಲಸಗಳು ಈ ಸರ್ಕಾರದಲ್ಲಿ ಆಗ್ತಾವ. ಹಾಗಾಗಿ ಇದನ್ನ ಏನಪ್ಪಾ ಅಂದ್ರೆ ಸಿಬಿಐ ತನಿಖೆಗೆ ಒಳಸ್ಬೇಕು. ಮಾತನಾಡ್ತಾನೆ ಶಾಸಕ, ನಾನು ನನ್ನ ವಾಲ್ಮೀಕಿ ಸಮುದಾಯದ ಅಭಿವೃದ್ಧಿ ಮಾಡಿದ್ದನ್ನ ಸಹಿಸಕ್ಕಾಗ್ಲಾರ್ದೆ ಏನಪ್ಪಾ ಅಂತಂದ್ರೆ ಶ್ರೀರಾಮುಲು ಅವರು ಅಂಡ್ ಏನಪ್ಪಾ ಜನಾರ್ದನ್ ರೆಡ್ಡಿ ಈ ರೀತಿ ಮಾಡಿದಂತ. ಏ ಸ್ವಾಮಿ, ನೀನು ಬಂದು ಎರಡೂವರೆ ವರ್ಷ ಶಾಸಕ ನೀನು.
ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರು ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದು S C B T S P ಅನುದಾನ ಪ್ರತಿ ವರ್ಷ ಇಪ್ಪತ್ತೈದು ಸಾವಿರ ಕೋಟಿಗಿಂತ ಇವತ್ತೊಂದು ಲಕ್ಷ ಕೋಟಿ ಆಗುತ್ತೆ. ನೀವು ದುರ್ಬಳಕೆ ಮಾಡ್ಕೊಂಡಿದ್ದೀರಿ ಗ್ಯಾರಂಟಿ ಯೋಜನೆಗೆ. ಎಸ್ ಟಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಇಲ್ಲ, ಪ್ರೈಸ್ ಮನಿ ಇಲ್ಲ. ಏನು ನಿಮ್ಮ ಬಳ್ಳಾರಿಯಲ್ಲಿರ್ತಕ್ಕಂಥ ನಾಗೇಂದ್ರ ಕಾಂಗ್ರೆಸ್ ಪಕ್ಷದ ಒಬ್ಬ ಸಚಿವ, ನನ್ನ ನಿಗಮದ ನನ್ನ ಸಮುದಾಯದ ಅಭಿವೃದ್ಧಿ ಆಗಿದ್ದಂಥದ್ದು ನೂರ ಎಂಬತ್ತೇಳು ಕೋಟಿ ಹಣ ಲೂಟಿ ಮಾಡಿದ್ರಿ ಇವತ್ತು. ಮತ್ತೆ ನೀವು ವಾಲ್ಮೀಕಿ ಏನಪ್ಪ ಅಂದ್ರೆ ಹೆಸರಿಟ್ಕೊಂಡು ಮಾತಾಡ್ತೀರಾ. ನಾನು ಕೂಡ ಎಸ್ ಟಿ ಸಮುದಾಯದ ಭಾರತೀಯ ಜನತಾ ಪಕ್ಷದ ಪರಿಶಿಷ್ಟ ಪಂಗಡದ ಒಬ್ಬ ಕಾರ್ಯದರ್ಶಿಯಾಗಿ ಹೇಳ್ತಾ ಇದ್ದೀನಿ, ಜೊತೆಗೆ ಒಬ್ಬ ಸಮುದಾಯದ ಅಧ್ಯಕ್ಷನಾಗಿ ಕೂಡ ಹೇಳ್ತಾ ಇದ್ದೀನಿ. ಭರತ್ ರೆಡ್ಡಿ ಅವರೇ, ಇದು ಸರಿಯಲ್ಲ, ಸರಿಯಾದ ಉತ್ತರ ಕೊಟ್ಟೆ ಕೊಡ್ತೀವಿ. ಅದೇ ರೀತಿ ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಗೌರವ ಇದೆ. ಯಾಕಂದ್ರೆ ಈ ಘಟನೆಗಳನ್ನ ಸಂಪೂರ್ಣವಾದ ವಿವರವಾದನ್ನ ತರಿಸಿಕೊಂಡು ಅವ್ರ ಹೇಳಿಕೆಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಅವರಲ್ಲಿ ಒಂದೇ, ದಯಮಾಡಿ ಯಾರು ಗುಂಡಾರಿಸಿರ್ತಕ್ಕಂಥವ್ರು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರಿಗೆ ಏನಪ್ಪಾ ಅಂದ್ರೆ ಅವ್ರನ್ನ ಬಂಧಿಸಿ ಅವ್ರ ಮೇಲೆ ತನಿಖೆ ಆಗೋದ್ರ ಜೊತೆಗೆ ಇದಕ್ಕೆಲ್ಲದಕ್ಕೂ ಪ್ರಚೋದನೆ ನೀಡಿರ್ತಕ್ಕಂಥ ನಾರತ ಭರ ನಾರಾ ಭರತ್ ರೆಡ್ಡಿ ಅವ್ರನ್ನ ಬಂಧಿಸಲೇಬೇಕಂತೇಳಿ ಈ ಸಂದರ್ಭದಲ್ಲಿ ಕಳಿಸ್ತಾ ಇದ್ದೀನಿ.